ಜೋರು ಮಳೆ ಬರ್ತಾ ಉಂಟು, ಒಂಬತ್ತುವರೆ ಆಯ್ತು ನೋಡಿ ರಾತ್ರಿ. ನೋಡಿ ಇವತ್ತು ಜಾತ್ರೆಗೆ ಹೋಗಿ ಬರುವ. ನಿನ್ನೆ ಅಂತೂ ರಾತ್ರಿ ಮಳೆ ಬಂದಿದೆ, ಹಾಗೆ ಇವತ್ತು ಮೋಡ ಉಂಟು. ಇವತ್ತು ಹೋಗ್ಲಿಕ್ಕೆ ಕೂಡ ತುಂಬಾ ಚಂದ. ಯಾಕೆಂತ ಹೇಳಿದ್ರೆ ಅಲ್ಲಿ ಗದ್ದೆ ಅಲ್ಲ, ಗದ್ದೆ ಅಂತ ಹೇಳಿದ್ರೆ ಜಾತ್ರೆ ಗದ್ದೆಯಲ್ಲಿ ಬಿಸಿಲ ಇಲ್ಲದಿದ್ರೇನೆ ಚಂದ. ಹಾಗೆ ಇವತ್ತು ಫುಲ್ ಮೋಡ ಉಂಟು, ಹೋಗ್ಲಿಕ್ಕೆ ಕೂಡ ಖುಷಿ ಆಗ್ತಾ ಉಂಟು. ಹಾಗೆ ನೋಡುವ ಹೇಗೆಲ್ಲ ಇರ್ತದೆ ಅಂತ ಹೇಳಿ ನೀವು ಸಹ ಬನ್ನಿ, ಹೇಗೆಲ್ಲ ಜಾತ್ರೆಯ ಗದ್ದೆಯಲ್ಲಿ ಜಾತ್ರೆ ಎಲ್ಲ ಹೇಗಿರ್ತದೆ ಅಂತ ನೋಡಿ ಬರುವ. ನೋಡಿ ಮೋಡ ನೋಡಿ ತಲುಪಿದಷ್ಟೇ, ಇವತ್ತು ಮಳೆ ಬರುವ ಹಾಗೆ ಉಂಟು ನೋಡಿ.
ಈಗ ಬಿಸಿಲು ಮಾತ್ರ ಇಲ್ಲ ಅಲ್ಲ, ಒಳ್ಳೇದದು ಬಿಸಿಲು ಬಿಸಿಲಿಂದ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹಾ, ಅದೊಂದು ಒಳ್ಳೇದು, ಜಾಸ್ತಿ ಬಿಸಿಲಿಲ್ಲ, ಯಾವ್ದು ಓಪನ್ ಆಗ್ಲಿಲ್ಲ ಅಂತ ಅಲ್ಲ.
ರಾತ್ರಿ ರಶ್ ಇತ್ತಲ್ಲ,
ಹಾಗೆ ಈಗ ಬೆಳಿಗ್ಗೆ ಬೆಳಿಗ್ಗೆ ಅಲ್ಲ, ಹಾಗೆ ಅಷ್ಟು ರಶ್ ಇಲ್ಲ, ಇಲ್ಲದಿದ್ರೆ ಆಗಿದೆ.
ಭಯಂಕರ ರಶ್ ಇರ್ತದೆ. ನಾನು ಇನ್ನು ಇನ್ನು ಸ್ವಲ್ಪ ಹತ್ತು ಹನ್ನೊಂದು ಗಂಟೆ ಆಗುವ ರಶ್ ಆಗ್ತದೆ.
ಹೌದು, ಈಗ ಈಗ ಎಷ್ಟು ಒಂಬತ್ತುವರೆ ಆಗ್ತಾ ಬಂತು, ಮೋಡ ತುಂಬಾ ಹಾಕಿದ್ರೆ ಈಗ ಮಳೆ ಬರುವ ಹಾಗೆ ಉಂಟು ನಿಮಗೆ.
ರಶ್. ಹ್ಮ್ ಆಚೆ ರಶ್ ಉಂಟು, ಇಲ್ಲಿ ಮಾತ್ರ ರಶ್ ಇಲ್ಲ, ಆಚೆ ರಶ್ ಉಂಟು.
ಹಾ ಹೌದೌದು, ಅಂಗಡಿ ಎಲ್ಲ ಅಂಗಡಿ ಎಲ್ಲ ಓಪನ್ ಆಗ್ಬೇಕಷ್ಟೆ.
ಅಂಗಡಿ ಓಪನ್ ಆಗುದಿಲ್ಲ.
ಆಚೆ ನೋಡಿ ಮೋಡ, ರಪ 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 ಆಗಿ ಹೋಗುವ ನಾವಿನ್ನು.
ಹ್ಮ್ ನೋಡೋಣ. ಉಂಟು ಮಾಂತ ಇದು ಓಪನ್ ಆಗುದು ಲೇಟ್ ಆಪ್ನ ಆಯ್ತು ಓಪನ್ ಆಗಿ.
ಹ್ಮ್, ಲೇಟ್ ಆಗ.
ಒಂದು ಪತ್ತು ಗಂಟೆ ಓಪನ್ ಅನ್ಪೇರು.
ಹ್ಮ್,
ರಶ್ ಅಂತ ಕಡಿಮೆ ಉಂಟು. ಓಪನ್ ಆಗ್ತದೆ. ಅವಳು ಓಪನ್ ಉಂಟು, ಅಡೆ ಪೋಯಿ.
ಏತಕ್ಕೆ? ಹಾ, ಏತಕ್ಕೆ ಏನ್ಲೆ
ಇದೆಂತದು ಬೆಡ್ ಕವರ್?
ಬೆಡ್ ಮೇಲೆ ಹಾಸದಮ್ಮ ಇದು, ಹಾಸ ಬೆಡ್ಶೀಟು.
ಹಾ ಹಾ ಹಾ
ಎಷ್ಟು ಇದಕ್ಕೆ ಒಂದಕ್ಕೆ?
ಮುನ್ನೂರೈವತ್ತು ಎರಡಕ್ಕೆ,
ಎರಡಕ್ಕೆ
ಎರಡಕ್ಕೆ.
ಎರಡು ಪೀಸ್ ಇದೆ.
ಮುನ್ನೂರೈವತ್ತು.
ಡಬಲ್ ಅಮ್ಮ, ದೊಡ್ಡ ಸೈಜು, ದೊಡ್ಡ ಸೈಜ್ ಅಮ್ಮ,
ಹಾ ಹಾ,
ಹಾ ಡಬಲ್.
ಡಬಲ್ ಇದೆ.
ಹೌದೌದು. ಹಾಗೆ ಎಲ್ಲ ಕ್ಲೋಸ್ ಆಗಿದೆ. ಇದು ಗೇಮ್ಸ್ ಉಂಟಲ್ಲ, ಜೇಂಟ್ ವೀಲ್, ಕೊಲಂಬಸ್ ಅದೆಲ್ಲ ಅಲ್ಲಿ ಉಂಟು.
ಅದೆಲ್ಲ ಆ,
ಅದು ಕೂಡ ಯಾವುದು ಓಪನ್ ಇಲ್ಲ.
ಅದೊಂದು ಹನ್ನೊಂದು ಗಂಟೆ ಆಗ್ಬೇಕಲ್ಲ, ಒಂದು ಹನ್ನೊಂದು ಗಂಟೆ ಅದು ಓಪನ್ ಆಗ್ತದೆ.
ಹಾ ಹೌದು, ಮತ್ತೆ ಅದರದ್ದು ವಹಿವಾಟು ಬೇಡ. ಒಮ್ಮೆ ಕೂತ್ಕೊಂಡು ನಾವು ಅದು ಅದು ಟ್ರೈನ್ ರೀತಿಯಲ್ಲಿ ಹೋಗುವಲ್ಲಿ, ಟ್ರೈನ್ ರೀತಿ ಹೋಗುವಲ್ಲಿ ಅದು ಸ್ಟ್ರಕ್ ಆದದ್ದು ಅವತ್ತು ಮಂಗಳೂರಲ್ಲಿ.
ಹಾ ಹೌದು ಹೌದು ಹೌದು. ಅದನ್ನು ನಾನು ಕೂತ್ಕೊಳ್ಳುದಿಲ್ಲ ಈಗ, ಅವತ್ತೊಮ್ಮೆ ಹಾಳಾಗಿದೆ ಮಂಗಳೂರಲ್ಲಿ ಕೂತ್ಕೊಂಡಲ್ಲ, ಒಮ್ಮೆ ಹಾಳಾದ ಬೆಂಕಿ ಹಿಡ್ದದ್ದು.
ಅದು ನಿಮಗೆ ವಿಷಯ ಬೆಂಕಿ ಹಿಡ್ದದ್ದು, ಮತ್ತೆ ನಿಮ್ಗೆ ಹೇಳುವ ವಿಷಯ ಅಲ್ಲ. ಈಗ ಸ್ವಲ್ಪ ಫಸ್ಟಿಗೆ ಅಲ್ಲಿಗೆ ಹೋಗುವ, ಅಲ್ಲಿ ನೋಡಿ
ನಾನು ಅದ್ರಲ್ಲಿ ಕೂತ್ಕೊಳ್ಳುವುದೇ ಇಲ್ಲ ಇನ್ನು. ಇಲ್ಲಿ ಒಂದು ಓಪನ್ ಉಂಟು, ಇಲ್ಲಿ ಹೋಗುವ ಅಲ್ಲ.
ಅಲ್ಲಿ ಇದಕ್ಕೆ ಹೋಗುವ ನೋಡಿ, ಪ್ರದರ್ಶನ ಮಾರಾಟ. ಹ್ಮ್, ಎಂತ ನಂಗೆ ಎಂತ ಬೇಡ, ನಾನು ಹೋದ್ರೆ ಮತ್ತೆ ಎಂತ ತಕೊಳ್ತೇನೆ.
ಹಾ
ಹೋಗುದಾ ಬೇಡವಾ?
ನೋಡುವಲ್ಲ, ಬಾ ನೋಡುವ.
ಎಂತ ತಕೊಳ್ಬಾರ್ದು ಅಂತ ಇದ್ದೆ. ಈಗ ಒಂದು ಮ್ಯಾಟ್, ಮ್ಯಾಟ್ ಅಲ್ಲ, ಟೇಬಲ್ ಕವರ್, ಟೇಬಲ್ ಕವರ್ ತಕೊಳ್ಬೇಕು ನೋಡಿ. ಇಲ್ಲೆಲ್ಲ ಟೇಬಲ್ ಕವರ್ ಉಂಟು.
ಟೇಬಲ್ ಕವರ್ ಅದು
ಟೇಬಲ್ ಕವರಿಗೆ ಎಷ್ಟು ಕೇಳುವ?
ಟೇಬಲ್ ಕವರಿಗೆ ಎಷ್ಟು?
ಟೇಬಲ್ ಕೂಡ ಮ್ಯಾಮ್ ಬೇರೆ ಬೇರೆ ರೇಟ್ ಇದೆ.
ಹಾ,
ತ್ರೀ ಫಿಫ್ಟಿ ಇದೆ, ಟೂ ಫಿಫ್ಟಿ ಇದೆ. ಅದು ಕಾಟನ್ ಈ ಥರದ್ದು ಬೇಕು.
ಒಂದು ಇದು ತಕೊಂಡ್ರು ಆ ಟೇಬಲ್ ಕವರಲ್ಲಿ ನೋಡಿದ್ದಾರೆ ನೋಡಿ, ಅದು ನಮ್ಗೆ ಬೇಕಿತ್ತು, ಇಲ್ಲಾದ್ರು ಒಂದು ತಕೊಂಡ್ರು.
ಟಾಪ್ಸ್.
ಟಾಪ್ಸ್ ಎಷ್ಟು ಟಾಪಿಗೆಲ್ಲ?
Two hundred madam.
Two ಹಂಡ್ರೆಡಾ?
Yes ma'am.
ಟಾಪ್ಸಿಗೆ two hundred ಅಂತೆ.
ಇನ್ನೂರು ರೂಪಾಯಿ.
ಟೂ ಹಂಡ್ರೆಡ್
ಚಿಕ್ಕದು.
ಚಿಕ್ಕ ನನ್ನ ಸೈಜ್, ಎಮ್ ಸೈಜ್ ಇದು.
ಸೈಜ್ ಇದೆ ಎಲ್ಲ. ದೊಡ್ಡ ಬೇಕು ದೊಡ್ಡ ಇದೆ, ಸಣ್ಣ ಬೇಕು ಸಣ್ಣ ಇದೆ, ಎಲ್ಲ ಸೈಜ್ ಇದೆ.
ಹಾಂ, ಇಲ್ಲಿ ನೋಡಿ ಟಾಪ್ಸ್ ಎಲ್ಲ ಉಂಟು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿದ್ದು ಬೇರೆ ಬೇರೆ ರೇಟ್ ಇದುಂಟು. ನಮ್ಗೀಗ ಸದ್ಯಕ್ಕೆ ಯಾವುದು ಬೇಡ.
ಇದು ನೂರು ರೂಪಾಯಿ.
ಎಂತ ಇದು? ನೂರು ರೂಪಾಯಿ.
ಇದು ಪ್ಯಾಂಟಾ, ನೈಟ್ ಪ್ಯಾಂಟ್ ಅಂತ ಇದು.
ಇದು ಡೈಲಿ ಬೇರೆ ಪ್ಯಾಂಟ್.
ಹಾಂ, ನೂರು.
ಹೋಗು ಹೋಗು, ರೈಟ್ ಪೈ ಬೇರೆ ಬೇರೆ. ಇನ್ನು ಇಲ್ಲಿ ನಿಂತ್ರೆ ನಾವು ಬಾಕಿ ಆಗ್ತೇವೆ. ಹೋಗು, ರಪ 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 ಆಗ್ಬೇಕು ಈಗ.
ಮತ್ತೆ ನಾವೆಲ್ಲ ಹೋಗುವ.
ಎರಡು ನಿಮಿಷದಲ್ಲಿ ಎಲ್ಲ ನೋಡಿ ಆಗ್ಬೇಕು.
ಸುಮ್ಮನೆ
ನೂರೈವತ್ತಂತೆ ನೋಡಿ ಅದಕ್ಕೆಲ್ಲ.
ನೂರೈವತ್ತು.
ಇಲ್ಲಿಂದ ಎಸ್ಕೇಪ್ ಆಗೋಣ ಅಂತ ನೋಡ್ತಾ ಇದ್ರೆ ನೋಡಿ ಇಲ್ಲೆಲ್ಲ ಉಂಟು, ರೇಟ್ ಎಲ್ಲ ಕೇಳುದಿಲ್ಲ, ಹೋಗುದು ಅದ್ರಲ್ಲಿ ಬರ್ದು ಉಂಟಲ್ಲ ರೇಟ್.
ಒಮ್ಮೆ ನೋಡಿ ಹೋಗು.
ಹ್ಮ್ ಇದು ನೋಡಿ ಚಂದ ಉಂಟು.
ಕೋಳಿ ಮರಿ.
ಹಾ, ಸಾಫ್ಟ್ ಉಂಟಲ್ಲ, ಒಳಗೆ ನೀರುಂಟಾ ಅಂತ ಅಲ್ಲ,
ಎಂತದ ಉಂಟು ಮಾತ್ರ.
ಎಂತದ ಇರ್ಬೇಕಲ್ಲ.
ಚಂದ ಉಂಟಪ್ಪ, ಅದೆಲ್ಲ ಹೋಗಿದೆ ಅಲ್ಲಿ.
ಹ್ಮ್ ಇದು ಚಂದ ಉಂಟಾ? ಒಂದು ಎಷ್ಟು ಅಂತ ಕೇಳುವ, ಯಾರಿದ್ದಾರೆ?
ಆಚೆ ಯಾರಿಲ್ಲ, ಒಮ್ಮೆ ಯಾರೆಲ್ಲ
ಇದಕ್ಕೆಷ್ಟು? ಹಾ, ನೂರು ರೂಪಾಯಾ? ನೂರು ರೂಪಾಯಿ ಅಂತೆ, ತಗೊಳ್ಳುವ. ಇದ್ರೊಳಗೆ ನೀರು ಅದಿರುದು.
ಸರಿ.
ಹಾ, ಇದು ಹ್ಮ್
ಹ್ಮ್
ಹಾಗೆ ನೋಡಿ, ನೂರು ರೂಪಾಯಿ ಅಂತೆ, ಒಂದು ತಗೊಳ್ಳುವ. ತಗೊಳ್ಳೋದು ಬೇಡ ಅಂತ ಇದ್ದೆ, ಮತ್ತೆ ತಗೊಳ್ಳುವ ಅಂತ ಆಯ್ತು. ಮತ್ತೆ ಇಂಥದ್ದು ಸಿಗುದಿಲ್ಲ, ಇದ್ರಲ್ಲಿ ಲೈಟ್ ಬರ್ತದೆ.
ಲೈಟ್ ಈಗ ಬೇಡ, ಆಗ ತೋರಿಸಿ.
ಹಾ, ನಾನು ಇಲ್ಲಿಂದ ಎಸ್ಕೇಪ್, ಇಲ್ಲಾದ್ರೆ ನಾನು ಒಂದು ಅಥವಾ ಒಂದು ತಗೊಳ್ತಾ ಇರ್ತೇನೆ. ಹೋಗುವ ಸೀದಾ ಕೆರೆ ಬಾತುಕೋಳಿ ಕೆರೆ ಹತ್ರ ಬಂದಿದ್ದೇವೆ. ಇಲ್ಲಿ ರಾತ್ರಿ ಚಂದ ಕಾಣ್ತದೆ ಅಲ್ಲ?
ಲೈಟಿಂಗ್ಸ್ ಎಲ್ಲ ಉಂಟಲ್ಲ ಈಗ, ಲೈಟಿಂಗ್ ಉಂಟು ಮತ್ತೊಂದಿಲ್ಲ ಅದು.
ಹಾ ಹಾಯ್, ಈಗ ಸಹ ಚಂದ ಕಾಣ್ತದೆ. ಎಷ್ಟು ಚಂದ ಉಂಟು ನೋಡಿ ಕೆರೆ. ಅಲ್ಲಿ ಒಂದು ಬಾತುಕೋಳಿ ಉಂಟು. ಅದನ್ನು ಹಾ ಹಾ ಇಲ್ಲಿ ಹೋಗುವ.
ಚಿಕ್ಕದು ಇದು ದೋಣಿ.
ಇಲ್ಲಿ ಉಂಟು. ಹಾ, ಇಲ್ಲಿ ಲೈನಲ್ಲಿ ನಿಂತಿದೆ. ಅದು ಓಡಿ ಹೋಗುದಿಲ್ವಾ?
ಇಲ್ವಾ ಅಂತ ಅಭ್ಯಾಸ ಆಗಿದೆ ಅದಕ್ಕೆ ಇಲ್ಲಿ.
ನೋಡಿ, ಚಂದ ಉಂಟು.
ಹ್ಮ್
ಹ್ಮ್ ಎಷ್ಟು ಚಂದ ಉಂಟು.
ದೇವಸ್ಥಾನದ ಕೆರೆ.
ಹೋಗುದಾ ಅಂತ ಹೇಳಿ ತುಂಬಾ ಬೆವರ್ತಾ ಉಂಟು. ಹೀಗೆ ಸೆಂತ ನೋಡಿ ಇಲ್ಲಿ ಬೇಕು ತುಂಬಾ. ಅಂದ್ರೆ ಈಗ ಮಧ್ಯಾಹ್ನ ಆಗ್ತಾ ಬಂತಲ್ಲ, ಹಾಗೆ ಸ್ವಲ್ಪ ಬೆವರು ಕೂಡ ಉಂಟು. ಆ ನೋಡ, ಇನ್ನು ಹೋಗುವ ಆಚೆ ಒಮ್ಮೆ ಹೋಗಿ ಬರುವ. ಹೋಗುವ. ಎಲ್ಲೆಲ್ಲ ಉಂಟು. ಇದು ಟೆನ್ ರುಪೀಸ್ ಅಲ್ಲಿ, ಟೆನ್ ರು ಟೆನ್ ರುಪೀಸ್ ಇದೆ ಇದು.
ಹೋಗಿ ಅವತ್ತು ತಕೊಂಡ್ರಲ್ಲಿ ಮನೆಯಲ್ಲಿ ಉಂಟು,
ಹೌದಾ? ಅವತ್ತಿದ್ದಲ್ಲೇ ಉಂಟು. ಇನ್ನು ಈ ಸಲ ಈ ಸಲ ಯಾವುದು ಬೇಡ.
ಅಲ್ಲೇ ಉಂಟು. ಎಷ್ಟು ತಕೊಂಡು
ನಾನು ಯಾವ್ದು ಸರಿ ನೋಡುದಿಲ್ಲ, ನೋಡಿದ್ರೆ ಮತ್ತೆ ತಕೊಳ್ತೇನೆ. ಹಾಗೆ ವೇಸ್ಟ್ ಆಗ್ತದೆ ತಕೊಂಡ್ರೆ, ಅದಕ್ಕೆ ತಕೊಳ್ಳಿಲ್ಲ. ಹಾ, ಈಗ ಓಪನ್ ಆಗುದಷ್ಟೇ ನೋಡಿ.
ಹೌದು, ಈಗ ಜನ ಬಂದ್ರಲ್ಲ ವಾಪಸ್. ಹ್ಮ್ ಸ್ವಲ್ಪ ಗಾಳಿ ಬರ್ತದೆ,
ಗಾಳಿ ಬರ್ತದೆ, ಗಾಳಿ ಬರ್ತದೆ.
ಸ್ವಲ್ಪ ಗಾಳಿ ಬರ್ತದೆ, ಎಲ್ಲೇ ನಿಲ್ಲುವ ಸ್ವಲ್ಪ ಹೊತ್ತು. ಫ್ಯಾನ್ ಉಂಟು ಇಲ್ಲಿ. ಇನ್ನೂರು ರೂಪಾಯಿ.
ಕಾರ್ ಬೋಡ್ಚಿ ಬೇತೆ, ಅವು ಬೋಡ್ಚಿ ಬೇತೆ.
ಹ್ಮ್ ಹ್ಮ್ ಕೊಣುದಿಲ್ಲ ಅಲ್ಪ.
ಸಿಲ್ವರ್ ಕಾರ್ ಅಲ್ಲಿ. ಆ ನಾನು ಗಾಳಿ ಬರೋದಕ್ಕೆ ನಿಂತದ್ದು, ಅವರು ಅಮ್ಮ ಆಟದ ಸಾಮಾನು ತಗೊಳ್ತಿದ್ದಾರೆ ನೋಡಿ. ಚಂದ ಗಾಳಿ ಬರ್ತದೆ ನೋಡಿ ಇಲ್ಲಿ ಫ್ಯಾನ್ ಯಾತ್ರೆ. ಸ್ವಲ್ಪ ಹೊತ್ತು ಇಲ್ಲಿ ನಿಂತು ಹೋಗುವ. ಇಲ್ಲಿ ಒಬ್ರು ಕೂತ್ಕೊಂಡಿದ್ರು, ಅವರು ಹೋದ್ರು. ಆ, ಈ ಅಂಗಡಿಯವರು ನೋಡಿ. ಹಾಗೆ ಅಮ್ಮ ಇವರಿಗೆ ಅಕ್ಕನ ಮಗನಿಗೆ. ಹಾ ಹಾ ಐವತ್ತಾ? ನಾನು ಹಾ ನಂಗೆ ಒಂದು ಬೇಕು. ಆ ಯಾವ್ದು ಇದು ಬರ್ತದಲ್ಲ ಗುಳ್ಳೆ ನೋಡಿ, ಒಂದು ತಕೊಂಡೆ ಇದು ಐವತ್ತು ರೂಪಾಯಿ ಇದಕ್ಕೆ.
ರಿಮೋಟ್ ಎಲ್ಲಾದ್ರೂ ಬೇಕಿತ್ತು.
ನನಗೆ ಇದು ಗುಳ್ಳೆ ಬರುದು.
ಅದೆಲ್ಲ ಮನೇಲಿ ಉಂಟು, ಅಂತದುಂಟು.
ಇದು ಆಗ್ಬೋದಾ?
ಇದಾಗ್ಬೋದು, ಇದಾಗ್ಬೋದು, ಅದು ಬೇಡ, ಅದೆಲ್ಲ ಉಂಟು.
ಹಾ, ನೂರೈವತ್ತು. ಹೋಗುವ ಬೇಗ. ಇದು ಎಂತ ವಿಷಯ ಆದದ್ದು ಗೊತ್ತುಂಟು? ಅವತ್ತು ನಾನು ಅಮ್ಮ ಕುತ್ಕೊಳ್ಳುದೇ ಮೊದಲು ಫಸ್ಟ್ ಇದ್ರಲ್ಲಿ ಯಾವ್ದ್ರಲ್ಲಿ ಆ ಅಂಥದ್ದೆಲ್ಲ ಉಂಟಲ್ಲ, ಆ ಅಂಥದ್ದೆಲ್ಲ ಅದರಲ್ಲಿ ಕುತ್ಕೊಳ್ಳುದೇ ಫಸ್ಟ್.
ಆ ಒಂದು ಸುತ್ತು ಬರ್ತೇನೆ ನೋಡಿ,
ಅಂಥದ್ರಲ್ಲಿ ನಾವು ಫಸ್ಟ್ ಟೈಮ್ ಅದೊಂದು ಟ್ರೈನ್ ಉಂಟಲ್ಲ ನೋಡಿ, ಹೀಗೆ ಹೀಗೆ ಹೋಗುದು ಟ್ರೈನ್, ಅದ್ರಲ್ಲಿ ಕುತ್ಕೊಂಡದ್ದು. ಇದು ಅಲ್ಲಿ ಬೆಂಕಿ ಬಂದು ಅದು ಎಲ್ಲಿ ಅದು ನಿಲ್ಬೇಕು ನೋಡಿ, ಅಲ್ಲಿ ನಿಲ್ಲದೆ ಇನ್ನೊಂದು ಕಡೆ ನಿಂತಿದೆ.
ಅದು ಲಾಸ್ಟ್ ಬೆಂಕಿ ಬಂದದ್ದು ಧೂಳು ತುಂಬಾ.
ನಾವು ಕುತ್ಕೊಳ್ಳೋದೇ ಫಸ್ಟ್ ಅಂಥದ್ರಲ್ಲಿ ಹಾಗೆಲ್ಲ ಆಗಿತ್ತು. ಮತ್ತೆ ಉಂಟಲ್ಲ ಅದರಲ್ಲಿ ಕುತ್ಕೊಳ್ಳೋದಿಲ್ಲ.
ಈಗ ಕೂತ್ಕೊಳ್ಳೋದೇ ಇಲ್ಲ.
ಮತ್ತೆ ಸೆಕೆಂಡ್ ಟೈಮ್ ಕುತ್ಕೊಂಡದ್ದು ಅದರಲ್ಲಿ ಆ ಜೇಂಟ್ ವೀಲ್ ಉಂಟಲ್ಲ ಅದು, ಆ, ಅದು ಅದು ಆ ಹಾಗೆಲ್ಲ ಆಗುದು ಎಂತ ಎಂತ ರಟ್ಟಿದ್ರೆ ಅಂತ ಹೇಳಿ.
ಅದಕ್ಕೆ ಆ ಇದು ಉಂಟು, ಅದು ಸಹ ಹಾಗೆ ಎಲ್ಲಿಯಾದ್ರೂ ರಟ್ಟಿದ್ರೆ ಈಗ ಕೂತ್ಕೊಳ್ಳೋದೇ ಇಲ್ಲ. ಕೂತ್ಕೊಳ್ಳುವ ಅಂತ.
ಆ ಬೆಂಕಿ ಎಲ್ಲ ಬಂದು ಹಾಗೆಲ್ಲ ವಿಷಯ ಆಗಿತ್ತು. ಈಗ ಕುತ್ಕೊಳ್ಳೋದು ಸಹ ಇಲ್ಲ ನಂಗೆ, ಅದರಲ್ಲಿ ಇಂಟ್ರೆಸ್ಟ್ ಕೂಡ ಇಲ್ಲ ಈಗ ನಂಗೆ ಅದು ಕುತ್ಕೊಳ್ಳಿಕ್ಕೆ.
ಮತ್ತೆ ಇದು ಇದುಂಟಲ್ಲ, ಅದು ಸಂಜೆ ಆ ಇದುಂಟಲ್ಲ ರೌಂಡ್ ತಿರುಗುದು ಸಂಜೆ. ಈಗ ಬಿಸಿಲಿಗೆ ಸ್ಟಾರ್ಟ್ ಮಾಡುದಿಲ್ಲ, ಸಂಜೆ ಸ್ಟಾರ್ಟ್ ಮಾಡುದು.
ಆ ಸಂಜೆ ಸಂಜೆ ಈ ಬಿಸಿಲಿಗೆ ಅವರು ಸ್ಟಾರ್ಟ್ ಮಾಡುದಿಲ್ಲ. ಅಲ್ಲಿ ಕೂಡ ರಾತ್ರಿ ಕುತ್ಕೊಳ್ಳೋದು ಹೇಗೆ ಬೆಂಕಿ ಬರ್ತದೆ ಗೊತ್ತುಂಟಾ? ಇನ್ನಾದ್ರೂ ಉಂಟು ಬಾಯಾರಿಕೆ ಆಗ್ತಾ ಉಂಟು, ಎಂತಾದ್ರು ಕುಡಿ ಕುಡಿಯುವ.
ಒಂದು ಆಚೆ ಹೋಗುವ
ಇಲ್ಲೆಲ್ಲ ಕುಡಿತಿದ್ದಾರೆ ಮಜ್ಜಿಗೆ, ಎಂತದೋ ಇಲ್ಲಿ ಕುಡಿತಿದ್ದಾರೆ.
ಕುಡಿದು
ಬಚ್ಚಂಗಾಯಿ, ಕಲ್ಲಂಗಡಿ ಜ್ಯೂಸು, ಕಲ್ಲಂಗಡಿ ಜ್ಯೂಸ್ ಇದು ಅವರು ಫ್ರೀ.
ಅದು ಫ್ರೀ
ಹಾ ಹ್ಮ್ ಹೋಗುವ ಲಾಸ್ಟ್ ಈಗ ಹೇಳ್ತಿರೋದು, ಹೋಗುವ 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 ಅಂತ ಹೇಳಿ ಉಂಟಲ್ಲ, ತುಂಬಾ ಹೊತ್ತಾಯ್ತು.
ಫ್ರೀ ದೇವಸ್ಥಾನಕ್ಕೆ.
ಈಗ ಹೋಗುದೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬಿಸಿಲು ಬರ್ತದೆ. ಈಗ ನೋಡಿದ್ರಲ್ಲ ಹೇಗೆಲ್ಲ ಇತ್ತು ಅಂತೇಳಿ ಜಾತ್ರೆ,
ಇನ್ನು ಸಂಜೆ ಬಂದ್ರೆ ಮಾತ್ರ ರಶ್ ಇರ್ತದೆ, ಮತ್ತೆ ತುಂಬಾ ಇದು ಎಲ್ಲ ಉಂಟು, ಸ್ಟಾಲ್ ಎಲ್ಲ ತುಂಬಾ ಓಪನ್ ಆಗ್ತದೆ.
ರಶ್ ಇರ್ತದೆ. ಈಗ ನಂಗೆ ಬಾಯಾರಿಕೆ ಆಗ್ತಾ ಉಂಟು ಜೋರು. ಎಂತ ಕುಡಿಯುವ?
ಆ, ಮತ್ತೆ ನೋಡು ಆಚೆ ಹೋಗುವ ನೋಡಿ, ಇದೆಲ್ಲ ಸ್ಟಾರ್ಟ್ ಮತ್ತೆ ಸಂಜೆ.
ಹಾ.
ಈಗ ಬಿಸಿಲಿಗೆ ಸ್ಟಾರ್ಟ್ ಮಾಡುದಿಲ್ಲ, ಬಿಸಿಲಿಗೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಲ್ಲ ಹಾಗೆ.
ನನಗೆ ಉಂಟಲ್ಲ ಈ ಜಾತ್ರೆ ಎಲ್ಲ ನೋಡುವಾಗ, ನಾವು ಕಾಲೇಜ್ ಇರುವಾಗ ಜಾತ್ರೆ ಎಲ್ಲ ಆಗುವ ಆಗುವ ಜಾತ್ರೆ ಎಲ್ಲ ಆಗ್ತದಲ್ಲ, ಆಗ ನಾವು ಫ್ರೆಂಡ್ಸ್ನವರೆಲ್ಲ ಬರೋದು, ನಾವೆಲ್ಲ ಫ್ರೆಂಡ್ಸ್ನವರೆಲ್ಲ ಬಂದು ಸುತ್ತುದೆಲ್ಲ ಇತ್ತು, ಎಷ್ಟು ಖುಷಿ ಆಗ್ತದೆ.
ನಾನೆಲ್ಲ ಇಲ್ಲ ಆಗ, ನಾನೆಲ್ಲ ಇಲ್ಲ ಇವ್ರೆ
ಇವರಿಲ್ಲ, ನಾನು ನನ್ನ ಫ್ರೆಂಡ್ಸ್. ನಂಗೊಂದು ಕೀ ಬಂಚಿದು ಬೇಕಿತ್ತು, ಕೀ ಬಂಚಲ್ಲಿ ಒಂದು ಬರೀತಾರಲ್ಲ ಹಾಗೆ ನಮ್ಮ ಚಾನೆಲ್ನ ಹೆಸರು ಬರೆಯುವ ಅಂತೇಳಿ, ಆದ್ರೆ ಕೀ ಬಂಚ್ ಹಾಕೋರು ನಮಗೆ ಸಿಗ್ಲೇ ಇಲ್ಲ.
ಅಲ್ಲಿ ಇಲ್ವಾ ಅಂತ ಇದ್ದಾರೆ.
ಇಲ್ಲ. ಅದಕ್ಕೆ ಅದು ಸೂರ್ಯಕಾಂತಿದು ಏಳ್ನೂರ ಐವತ್ತಾ?
ಯಾವುದು? ಏಳ್ನೂರ ಐವತ್ತು.
ನೋಡಿ ನಾನು ನಾನು ಚಂದ ಕಾಣ್ತಿದ್ದೇನಲ್ಲ,
ಮಾಡಿದ್ದೇನೆ, ಸಾಕು.
ಚಂದ ಕಾಣ್ಬೇಕು ಹಾಗೆ ನಿಲ್ಲಬೇಕು.
ಆ, ಈ ಬಿಸಿಲಿಗೆ ಅಲ್ಲಿ ಕರಂಚಿ ಹೋಗಿದೆ ಚಂದ ಅಂತೆ ಅಲ್ಲ, ಚಂದ ಕಾಣ್ಬೇಕು.
ಇವರು ಇವರು ವಿಡಿಯೋ ತೆಗೆದು ಒಟ್ರಾಸಿ ಕಪ್ಪಿದ್ದಲ್ಲೆಲ್ಲ ತೆಗೆಯುದು.
ಇಲ್ಲಿ ಕರಂಚಿ ಹೋಗಿದೆ ನಾನು ಬಿಸಿಲಲ್ಲಿ.
ಹಾ, ಹಾಗೆ ಕೋಲ್ಡ್ ಆದ ಕಬ್ಬಿನ ಜ್ಯೂಸ್ ಕೊಡ್ತಿದ್ದೇನೆ, ಕುಡಿತಾ ಇದ್ದೇನೆ. ಇನ್ನು ಹೋಗುದು ಮನೆಗೆ. ಆ ನೋಡಿದ್ರಲ್ಲ ಹೇಗೆಲ್ಲ ಇತ್ತು ಅಂತೇಳಿ ಎಂತ ಜಾತ್ರೆ.
ಈಗ ಲಾಸ್ಟ್ ಹೋಗುದೆ. ಕ್ಯಾರೆ ಇಲ್ಲ ಅಲ್ಲ ಅದಕ್ಕೆ,
ಹ್ಮ್ ಎಂತದೋ ಒಂದು ನನ್ನ ಮೇಲೆ ಬರ್ತಾ ಉಂಟು ಅಂತ.
ಕ್ಯಾರೆ ಇಲ್ಲ ಬೆಕ್ಕಿಗೆ, ಆಟ ಆಡ್ದೆ ಎಂತ ಸಹ ಇಲ್ಲ.
ಹ್ಮ್
ಕಾಲಲ್ಲಿ ತೆಗ್ದು ಅದೇ ಆಯ್ತು.
ಹ್ಮ್.